ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channelಗೆ ಸ್ವಾಗತ. ನಾನಿವತ್ತು ರಾಗಿ ಹಿಟ್ಟಲ್ಲಿ ಚಕ್ಲಿ ಮಾಡ್ತಾಯಿದ್ದೀನಿ. ರಾಗಿ ಹಿಟ್ಟಲ್ಲಿ ಚಕ್ಲಿಗೋಸ್ಕರ ನಾನು ಒಂದು ಬೌಲು, ಅಂದರೆ ಈ ಬೌಲಲ್ಲಿ 4 ಬೌಲು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬೌಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಆ ಅಳತೆನಲ್ಲೇ ಒಂದು ಅರ್ಧ ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇಲ್ಲಿ ನಾನು ಉದ್ದಿನ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನ ಬೇಳೆ ಹಾಕ್ಕೊಂಡ್ರೆ ತುಂಬ ಚೆಂದಾಗಿ ಬರುತ್ತೆ ಚಕ್ಲಿ, ಟೇಸ್ಟು ಇರುತ್ತೆ. ಅದಕ್ಕೆ ಒಂದು 4-5 ಸ್ಪೂನಷ್ಟು ಉದ್ದಿನ ಬೇಳೆ ತೊಗೊಳ್ತಾ ಇದ್ದೀನಿ. ಉದ್ದಿನ ಬೇಳೆ ಇದು ಹುರಿದಿಟ್ಕೊಂಡಿದ್ದೀನಿ. ಇದು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು. ಮತ್ತು ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಎಣ್ಣೆ ಕಾಯಲಿ. ಫಸ್ಟ್ ನಾನು ಉದ್ದಿನ ಬೇಳೆ ಪುಡಿ ಮಾಡ್ಕೊಂಡು ಬರ್ತೀನಿ. ಈಗ ನಾನೀಗ ತಗೊಂಡಿರೋ ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಅಕ್ಕಿ ಹಿಟ್ಟು. ನಾನಿಲ್ಲಿ ಹುರ್ಗಡ್ಲೆನು ಉದ್ದಿನ ಬೇಳೆ ಪುಡಿ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ನಾನು ಸ್ವಲ್ಪ ಜಲ್ಡಿ ಮಾಡಿ ಹಾಕ್ಕೊಳ್ತೀನಿ ಇದನ್ನು. ಸ್ವಲ್ಪ ರವೆ ರವೆ ಥರ ಏನಾದರೂ ಸಿಕ್ಕಿದ್ರೆ ಚಕ್ಲಿಗಳು ಕ್ಲೀನಾಗಿ ಬರಲ್ಲ, ಮುರ್ಕೋಬಿಡುತ್ತೆ. ಅದಕ್ಕೋಸ್ಕರ ಉದ್ದಿನಬೇಳೆ ಒಂದೊಂದು ಸಲ ಚೆಂದಾಗಿ ಪುಡಿ ಆಗಿರಲ್ಲ. ನೋಡಿ, ಈಗ ಇಲ್ಲಿ ರವೆ ರವೆ ಥರ ಇದೆ ಉದ್ದಿನಬೇಳೆ, ಅದಕ್ಕೆ ಹೇಳಿದ್ದೀನಿ ತೆಗಿತೀನಿ. ಎಲ್ಲ ಹಾಕ್ಬಿಡ್ತೀನಿ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ, ನಾನು ತೆಗೆದಿಟ್ಕೊಂಡಿದ್ದು ಒಂದೆರಡು ಸ್ಪೂನಷ್ಟು ಎಳ್ಳು. ಆಮೇಲೆ ಖಾರಕ್ಕೆ ಖಾರದ ಪುಡಿ. ಖಾರ ನೀವು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾನು ಒಂದೆರಡು ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟಕ್ಕೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆಂದಾಗಿ ಫಸ್ಟ್ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಮಿಕ್ಸ್ ಮಾಡ್ಕೊಬಿಡ್ತೀನಿ, ಆಮೇಲೆ ಬಿಸಿ ಎಣ್ಣೆ ಹಾಕ್ಕೊಳ್ತೀನಿ. ನಾನೀಗ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು 3 ಸ್ಪೂನ್ ಎಣ್ಣೆ ಆಗೋಷ್ಟು ಕಾಯಿಸಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡ್ರೆ ಈಗ ಚಕ್ಲಿ ಗರಿ ಗರಿ ಬರುತ್ತೆ. ಅದೇ ಬಾಣಲಿಗೆ ನಾನು ಎಣ್ಣೆ ಹಾಕಿ ಕಾಯಕ್ಕಿಡ್ತೀನಿ. ನಾನು ಹಿಟ್ಟೆಲ್ಲ ಕಲಸೋಷ್ಟರಲ್ಲಿ ಎಣ್ಣೆ ಕಾಯುತ್ತೆ. ಇದು ಎಣ್ಣೆ ಹಾಕಿ ಬಿಸಿ ಇರುತ್ತೆ. ಫಸ್ಟು ಸ್ಪೂನಲ್ಲಿ ಹಿಂಗೆ ಕಲಿಸ್ಕೊಬಿಡಿ, ಆಮೇಲೆ ನೀರು ಹಾಕಿ ಕಲಸಿ.
ಇದೆಲ್ಲ ಚೆಂದಾಗಿ ಎಣ್ಣೆನಲ್ಲೇ ಮಿಕ್ಸ್ ಆಗಬೇಕು. ಹಂಗೆ ಮಿಕ್ಸ್ ಮಾಡ್ಕೊಳ್ತೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರಿದೆ ಮೊದಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ. ಈಗ ನೋಡಿ, ಇದು ಹಿಟ್ಟು ರೆಡಿಯಾಗಿದೆ. ಹಿಂಗೆ ಉಂಡೆ ಕಟ್ಟಿದ್ರೆ ಅದು ಉಂಡೆ ಕಟ್ಕೋಬೇಕು. ಹಿಟ್ಟು ರೆಡಿ ಇದೆ ಅಂತ. ನಾನೀಗ ಇದಕ್ಕೆ ನೀರು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ತೀನಿ. ನಾನೀಗ ಇಲ್ಲಿ ಚಕ್ಲಿ ಹಿಟ್ಟೆಲ್ಲ ಕಲಿಸ್ಕೊಂಡು ಬಂದಿದ್ದೀನಿ. ರಾಗಿ ಕೆಂಪುಗಿದೆ, ಅದಕ್ಕೋಸ್ಕರ ಕಲರ್ ಹಂಗಿದೆ. ಈಗ ನಾನು ಚಕ್ಲಿದು ಒಳ್ಳು ತೊಗೊಂಡಿದ್ದೀನಿ, ಅದಕ್ಕೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಗೂ ಕಲಿಸ್ಬೇಡಿ, ತುಂಬ ತೆಳ್ಳಗೂ ಕಲಿಸ್ಕೋಬೇಡಿ. ಇಲ್ಲಿ ನಾನೀಗಾಗಲೇ ಕಾಯಕ್ಕೆ ಎಣ್ಣೆ ಇಟ್ಟಿದ್ದೆ, ಅದು ಕಾದಿದೆ. ಈಗ ನಾನು ಈ ಥರ ಒಂದು ಜಾಲರಿ ತೊಗೊಂಡು ಅದ್ರ ಮೇಲೋ ಇಲ್ಲ ಎಣ್ಣೆ ಕವರ್ ಮೇಲೆ ಸಹ ನೀವು ಮಾಡ್ಕೋಬೋದು. ಸಾಕು, ಕ್ಲೀನಾಗಿ ಬಿಡ್ತೀನಿ. ಈಗ ನೀವು ಬಿಟ್ಕೊಂಡು ಬಿಟ್ಕೊಂಡು ಒಂದೊಂದೇ ಹಿಂಗೆ ಹಾಕ್ಕೊಂಡ್ರೆ ಅದು ಕ್ಲೀನಾಗಿ ಬರುತ್ತೆ. ನಿಮ್ಗೆ ಎಷ್ಟಿಷ್ಟು ಅಗಲ ಬೇಕೋ ಅಷ್ಟಿಷ್ಟು ಅಗಲ ಹಿಂಗೆ ಒತ್ಕೊಂಡು ಒತ್ಕೊಂಡು ಎಣ್ಣೆನಲ್ಲಿ ಹಾಕ್ಕೊಳ್ಳಿ. ಇಲ್ಲ ಎಣ್ಣೆ ಕವರಲ್ಲಿದ್ದರೆ ಎಣ್ಣೆ ಕವರಲ್ಲಿ ಒತ್ತು ಹಾಕ್ಕೊಳ್ಳಿ. ಈಗ ನೋಡಿ, ನಾನೆಲ್ಲ ಚಕ್ಲಿ ಸುಟ್ಕೊಂಡು ಬಂದಿದ್ದೀನಿ. ಇಷ್ಟ ಆಗಿದೆ. ತುಂಬ ಗರಿ ಗರಿ ಥರನೂ ಬಂದಿದೆ ನೋಡಿ. ರುಚಿನೂ ಅಷ್ಟೇ ತುಂಬ ಚೆಂದಾಗಿ ಬಂದಿದೆ, ಗರಿ ಗರಿ ಥರನೂ ಇದೆ. ರಾಗಿ ಹಿಟ್ಟು ತುಂಬ ಒಳ್ಳೆಯದು. ನೀವು ರಾಗಿ ಹಿಟ್ಟಲ್ಲಿ ಮಾಡಿ ನೋಡಿ. ಯಾವಾಗನ ಕಾಫಿ ಟೈಮಲ್ಲಿ ಇಲ್ಲ ಈ ಥರ ಮಳೆ ಬರಬೇಕಾದ್ರೆ ಎಲ್ಲ ಕೂತ್ಕೊಂಡು ತಿನ್ಬೋದು. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ ಐಕ್ನ ಒತ್ತಿ.
ತುಂಬ ಅಂದರೆ ತುಂಬಾ ರುಚಿಯಾಗಿ ಬಂದಿದೆ. ಸ್ವಲ್ಪ ಕೈ ನೋವಿರೋದ್ರಿಂದ ನಾನು ಒತ್ತೋದ್ರಲ್ಲಿ ಸ್ವಲ್ಪ ಇದಾಯಿತು, ಅಂದರೆ ಅಷ್ಟು ಇದಾಗೇನು ಬಂದಿಲ್ಲ, ಬಂದಿದೆ ಶೇಪ್, ಚಕ್ಲಿ ಶೇಪ್ ಥರನೇ ಚೆಂದಾಗಿ ಬಂದಿದೆ. ಇದೆಲ್ಲ ಲಾಸ್ಟ್ ಆ ಉದ್ದಿನಬೇಳೆ ಹಾಕಿರೋದು, ಉದ್ದಿನಬೇಳೆ ಟೇಸ್ಟ್ ಅದು ಕೊಡ್ತಾ ಇದೆ. ತುಂಬ ಚೆಂದಾಗಿ ಬಂದಿದೆ. ನೀವು ಒಂದು ಸಲ ರಾಗಿ ಚಕ್ಲಿ ಮಾಡಿ ನೋಡಿ ಮನೆಯಲ್ಲಿ, ಮಕ್ಳಿಗೆ ಕೊಡಿ, ಒಳ್ಳೆಯದು, ನೀವು ತಿನ್ನಿ. ಗರಿ ಗರಿ ರಾಗಿ ಚಕ್ಲಿ ರೆಡಿ. ನೀವು ಇದನ್ನು ತಿಂಗಳಿಟ್ರೂ ಹಾಗೆ ಗರಿ ಗರಿಯಾಗೇ ಇರುತ್ತೆ, ಮೆತ್ತಗಾಗಲ್ಲ, ಏನೂ ಇಲ್ಲ. ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಚೆಂದ ಇರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. ಧನ್ಯವಾದಗಳು.